ಮದ್ದೂರು ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಲ್ಲಿ ಮೊದಲ ವಿಕೆಟ್ ಪತನವಾಗಿದೆ. ಇಲ್ಲಿ ಗಲಭೆಗೆ ಸಂಬಂಧಪಟ್ಟಂತೆ Maddur circle inspector Shivakumar suspend ಆಗಿರೋದು. ರಾಮ್ ರಹೀಂ ನಗರದಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ಗಣೇಶ ಮೆರವಣಿಗೆ ಮೇಲೆ ಕಲ್ಲುಗಳು ಬಿದ್ದಿದ್ದು. ಇದೇ ವಿಚಾರಕ್ಕೆ ಇದೀಗ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ. ಇಲ್ಲಿ ಅಂದರೆ ಏನು ಮಾಡ್ತಾಯಿದ್ರು, ಸರಿಯಾಗಿ ಸೆಕ್ಯೂರಿಟಿ ಕೊಟ್ಟಿರಲಿಲ್ಲ ಅಂಥೇಳಿ ಆಮೇಲೆ ಗೂಬೆ ಕೂರಿಸಲಾಗಿದೆಯಾ, ಕಣ್ಣೊರೆಸೋ ತಂತ್ರನ, ನಿಜವಾಗ್ಲೂ ಅವ್ರ ಕಡೆಯಿಂದ ಭದ್ರತಾ ವೈಫಲ್ಯಕ್ಕೆ ಏನಾದರೂ ಅವರು ಕಾರಣಕರ್ತರಾಗಿದ್ದರಾ ಗೊತ್ತಿಲ್ಲ. ಇದೇ ವೇಳೆ ಸ್ಥಳದಲ್ಲಿರಲಿಲ್ಲ ಶಿವಕುಮಾರ್, ಸರ್ಕಲ್ ಇನ್ಸ್ಪೆಕ್ಟರ್ ಆ ಟೈಮಲ್ಲಿ ಸ್ಥಳದಲ್ಲಿ ಇರಬೇಕಾಗಿತ್ತು, ನಿರ್ಲಕ್ಷ್ಯ ತೋರಿಸಿದ್ದಾರೆ ಅಂತ ಹೇಳಿ ಶಿವಕುಮಾರನ್ನು ಸಸ್ಪೆಂಡ್ ಮಾಡಿರೋದೀಗ. ಮದ್ದೂರು ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಲ್ಲಿ ಮೊದಲ ವಿಕೆಟ್ ಪತನವಾಗಿದೆ. ಇಲ್ಲಿ ಗಲಭೆಗೆ ಸಂಬಂಧಪಟ್ಟಂತೆ Maddur circle inspector Shivakumar suspend ಆಗಿರೋದು. ರಾಮ್ ರಹೀಂ ನಗರದಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ಗಣೇಶ ಮೆರವಣಿಗೆ ಮೇಲೆ ಕಲ್ಲುಗಳು ಬಿದ್ದಿದ್ದು. ಇದೇ ವಿಚಾರಕ್ಕೆ ಇದೀಗ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ. ಇಲ್ಲಿ ಅಂದರೆ ಏನು ಮಾಡ್ತಾಯಿದ್ರು, ಸರಿಯಾಗಿ ಸೆಕ್ಯೂರಿಟಿ ಕೊಟ್ಟಿರಲಿಲ್ಲ ಅಂಥೇಳಿ ಆಮೇಲೆ ಗೂಬೆ ಕೂರಿಸಲಾಗಿದೆಯಾ, ಕಣ್ಣೊರೆಸೋ ತಂತ್ರನ, ನಿಜವಾಗ್ಲೂ ಅವ್ರ ಕಡೆಯಿಂದ ಭದ್ರತಾ ವೈಫಲ್ಯಕ್ಕೆ ಏನಾದರೂ ಅವರು ಕಾರಣಕರ್ತರಾಗಿದ್ದರಾ ಗೊತ್ತಿಲ್ಲ. ಇದೇ ವೇಳೆ ಸ್ಥಳದಲ್ಲಿರಲಿಲ್ಲ ಶಿವಕುಮಾರ್, ಸರ್ಕಲ್ ಇನ್ಸ್ಪೆಕ್ಟರ್ ಆ ಟೈಮಲ್ಲಿ ಸ್ಥಳದಲ್ಲಿ ಇರಬೇಕಾಗಿತ್ತು, ನಿರ್ಲಕ್ಷ್ಯ ತೋರಿಸಿದ್ದಾರೆ ಅಂತ ಹೇಳಿ ಶಿವಕುಮಾರನ್ನು ಸಸ್ಪೆಂಡ್ ಮಾಡಿರೋದೀಗ.